Akashvani Mangalore. Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ಹ್ಯೂಯೆನ್ ತ್ಸಾಂಗನ ಸೀಯೂಕಿ. ಪ್ರಸ್ತುತಿ ಡಾಕ್ಟರ್ ಪ್ರಭಾತ್ ಬಲ್ನಾಡ್.
ಚೀನಾದಿಂದ ಭಾರತಕ್ಕೆ ಯಾತ್ರೆ ಬಂದವರಲ್ಲಿ ಹ್ಯೂಯೆನ್ ಸಾಂಗ್ ಪ್ರಮುಖನು. ಸೀಯೂಕಿ ಎನ್ನುವ ಇವನ ಗ್ರಂಥ ಚೀನಾ ಇಂಡಿಯಾಗಳ ಸಂಸ್ಕೃತಿಯ ಸಾಮರಸ್ಯದ ಸಂಕೇತವೆಂದು ಡಾಕ್ಟರ್ ರಾಧಾಕೃಷ್ಣನ್ ರವರು ತಮ್ಮ ಚೀನಾ ಮತ್ತು ಭಾರತ ಎಂಬ ಗ್ರಂಥದಲ್ಲಿ ಹೇಳಿದ್ದಾರೆ. ಇಂಡಿಯಾ ತಲುಪಿದ ಹ್ಯೂಯೆನ್ ಸಾಂಗ್ ಕ್ರಿಸ್ತಶಕ ಆರುನೂರ ಮೂವತ್ತರಿಂದ ಆರುನೂರ ನಲವತ್ತ ನಾಲ್ಕರವರೆಗೆ, ಅಂದರೆ ಹದಿನಾಲ್ಕು ವರ್ಷಗಳು ಸುತ್ತಾಡಿ ತನ್ನ ಸ್ವದೇಶಕ್ಕೆ ಕ್ರಿಸ್ತಶಕ ಆರುನೂರ ನಲವತ್ತ ಎಂಟರಲ್ಲಿ ಹಿಂತಿರುಗುತ್ತಾನೆ. ಇವನು ಹಿಂತಿರುಗಿದಾಗ ಚೀನಾ ದೇಶದಲ್ಲಿ ಇವನಿಗೆ ಯಾವ ಬೌದ್ಧ ಭಿಕ್ಷುವಿಗೂ ದೊರೆಯದಂತಹ ಅದ್ಭುತ ಸ್ವಾಗತ ದೊರೆಯುತ್ತದೆ. ಚಕ್ರವರ್ತಿಯು ಅವನ ಸಕಲ ಪರಿವಾರವೂ ಆದರದಿಂದ ಎದುರುಗೊಂಡಿತು. ಇವನ ಬಳಿ ಬೌದ್ಧ ತತ್ವಕ್ಕೆ ಸಂಬಂಧಪಟ್ಟ ಆರುನೂರ ಐವತ್ತ ಏಳು ಕೃತಿಗಳಿದ್ದವು. ಅವುಗಳೆಲ್ಲವೂ ಇಂಡಿಯಾ ದೇಶದ ಸಂಸ್ಕೃತ ಭಾಷೆಯಲ್ಲಿದ್ದವು. ಅವನು ತಾಳೆಗರಿ ಅಥವಾ ಮರದ ತೊಗಟೆಯ ಮೇಲೆ ಬರೆದು ದಾರದಲ್ಲಿ ಪೋಣಿಸಿ ಒಂದರ ಮೇಲೆ ಒಂದನ್ನ ಸೇರಿಸಿದ್ದನು. ಈ ಗ್ರಂಥಗಳ ಜೊತೆಗೆ ಬುದ್ಧನ ಮತ್ತು ಅವನ ಶಿಷ್ಯರ ಚಿನ್ನ, ಬೆಳ್ಳಿ ಹಾಗೂ ಗಂಧದಿಂದ ಮಾಡಿದ ವಿಗ್ರಹಗಳನ್ನ ತೆಗೆದುಕೊಂಡು ಹೋಗಿದ್ದನು. ಜನರು ಇಷ್ಟೆಲ್ಲವನ್ನ ಇಪ್ಪತ್ತು ಕುದುರೆಗಳ ಮೇಲಿಟ್ಟು ಪುರದಲ್ಲಿ ಬಹುವೈಭವದಿಂದ ಮೆರವಣಿಗೆ ಮಾಡ್ತಾರೆ. ಚೀನಾದ ಚಕ್ರವರ್ತಿಯ ಕೋರಿಕೆಯಂತೆ ತನ್ನ ಪ್ರವಾಸವನ್ನು ಸೀಯೂಕಿ ಎಂಬ ಗ್ರಂಥದಲ್ಲಿ ಹ್ಯೂಯೆನ್ ಸಾಂಗ್ ಬರೆದಿಟ್ಟಿದ್ದಾನೆ. ಅವನು ಈ ದೇಶಕ್ಕೆ ಬಂದ ಕಾಲದಲ್ಲಿ ಗುಪ್ತ ಸಾಮ್ರಾಜ್ಯ ಅವನತಿಯಾಗಿತ್ತು. ಹರ್ಷವರ್ಧನನು ಮಧ್ಯಪ್ರದೇಶದಲ್ಲಿ ಆಳುತ್ತಿದ್ದನು. ಚಾಲುಕ್ಯರ ದೊರೆ ಎರಡನೆಯ ಪುಲಕೇಶಿ ದಕ್ಷಿಣದಲ್ಲಿ ಆಳುತ್ತಾ ಇದ್ದ. ಅವನ ಗ್ರಂಥದಲ್ಲಿ ಕೆಲವೊಂದು ಕುತೂಹಲಕರ ಅಂಶಗಳು ಸಿಗುತ್ತವೆ. ಊರಿನ ಸುತ್ತ ಕಟ್ಟಿರುವ ಕೋಟೆಗಳನ್ನು ಸಾಮಾನ್ಯವಾಗಿ ಇಟ್ಟಿಗೆಯಿಂದ ಅಥವಾ ಹೆಂಚುಗಳಿಂದ ಕಟ್ಟಿದ್ದಾರೆ. ಕೋಟೆಯ ಮೇಲಿನ ಬುರುಜುಗಳನ್ನು ಮರದಿಂದ ಅಥವಾ ಬಿದಿರಿನಿಂದ ಕಟ್ಟಿದ್ದಾರೆ. ಮನೆಗಳಿಗೆ ಮಹಡಿಯೂ ಎತ್ತರವಾದ ಗೋಪುರವೂ ಇದೆ. ಇವನ್ನು ಮರದಿಂದ ಕಟ್ಟಿದ್ದಾರೆ. ಮರದ ಮೇಲೆ ಸುಣ್ಣ ಹಚ್ಚುತ್ತಾರೆ ಅಥವಾ ಗಾರೆ ಹಾಕುತ್ತಾರೆ. ಹುಲ್ಲು, ಸೊಪ್ಪು, ಸೆದೆ, ಹಂಚು ಅಥವಾ ತಗಡುಗಳನ್ನು ಮೇಲ್ಛಾವಣಿಗೆ ಉಪಯೋಗಿಸುತ್ತಾರೆ. ಗೋಡೆಗಳಿಗೆ ಮಣ್ಣು ಬಳಿದು ಸುಣ್ಣ ಹಚ್ಚುತ್ತಾರೆ. ಪವಿತ್ರವಾಗಲೆಂದು ಹಸುವಿನ ಸೆಗಣಿಯಿಂದ ಸಾರುತ್ತಾರೆ ಎಂದು ವಿವರಣೆಯನ್ನು ಕೊಡುತ್ತಾನೆ. ಈ ಕೃತಿಯಲ್ಲಿ ಆ ಕಾಲದ ಉಡುಪುಗಳ ಬಗ್ಗೆ ಈ ರೀತಿಯ ಮಾಹಿತಿಯನ್ನು ಅವನು ನೀಡುತ್ತಾನೆ. ಬಿಳಿ ಬಟ್ಟೆಗಳಿಗೆ ಹೆಚ್ಚು ಪ್ರಾಶಸ್ತ್ಯ, ಬಣ್ಣ ಬಣ್ಣದ ಬಟ್ಟೆಗಳ ಕಡೆ ಗಮನ ಇಲ್ಲ. ಸೊಂಟವನ್ನು ಸುತ್ತಿ ಕಂಕುಳವರೆಗೂ ಹೋಗಿ ಎಡಭುಜವನ್ನು ಮಾತ್ರ ಮುಚ್ಚಿಕೊಳ್ಳುವ ವಸ್ತ್ರವೇ ಗಂಡಸರ ಉಡುಪು. ಎರಡೂ ಭುಜಗಳನ್ನು ಮುಚ್ಚಿ ನೆಲದವರೆಗೂ ಜೋಲಾಡುವ ಉಡುಪು ಸ್ತ್ರೀಯರ ಉಡುಪು. ಇವರ ಉಡುಪುಗಳನ್ನು ಕ್ಷೋಮ, ಕಂಬಳ ಮತ್ತು ಕರಾಳ ಎಂದು ನಾಲ್ಕು ತರ ಬಟ್ಟೆಗಳಿಂದ ಮಾಡಿರುತ್ತಾರೆ. ಕೌಶಲ್ಯ ಎಂದರೆ ರೇಷ್ಮೆ ಹುಳುವಿನಿಂದ ತೆಗೆದ ಬಟ್ಟೆ.
ಕೋಮ ಎಂದರೆ ಹತ್ತಿಯ ಬಟ್ಟೆ, ಕಂಬಳ ಎಂದರೆ ಉಣ್ಣೆಯಿಂದ ಮಾಡಿದ ಚೆಲುವಾದ ಬಟ್ಟೆ. ಕೆಲವರು ನವಿಲುಗರಿಗಳನ್ನು ಸಿಕ್ಕಿಸಿಕೊಳ್ಳುತ್ತಾರೆ, ಕೆಲವರು ಮನುಷ್ಯರ ತಲೆ ಬುರುಡೆಗಳ ಮಾಲೆಯನ್ನು ಧರಿಸಿಕೊಳ್ಳುತ್ತಾರೆ, ಕೆಲವರು ಸಂಪೂರ್ಣ ಬೆತ್ತಲೆಯಾಗಿರುತ್ತಾರೆ, ಕೆಲವರು ಎಲೆ ಅಥವಾ ತೊಗಟೆಗಳನ್ನು ಹೊದೆಯುತ್ತಾರೆ, ಕೆಲವರು ತಲೆಯ ಕೂದಲುಗಳನ್ನು ಕಿತ್ತು ಹಾಕಿ ಮೀಸೆಯನ್ನು ಕತ್ತರಿಸಿಕೊಳ್ಳುತ್ತಾರೆ, ಕೆಲವರು ಗಿರಲು ಮೀಸೆ ಬಿಟ್ಟು ತಲೆಯ ಜುಟ್ಟನ್ನು ಗಂಟು ಹಾಕುತ್ತಾರೆ. ಇವರ ಉಡುಪು ಇಂಥದ್ದೇ ಎಂಬ ನಿರ್ಧಾರವಿಲ್ಲ, ಉಡುಪಿನ ಬಣ್ಣವು ವಿಚಿತ್ರವಾಗಿರುತ್ತದೆ ಎನ್ನುವ ವಿಶಿಷ್ಟವಾದ ಮಾಹಿತಿಗಳನ್ನು ಹ್ಯೂಯೆನ್ ಸಾಂಗ್ ನೀಡುತ್ತಾನೆ. ಕ್ಷತ್ರಿಯರು ಬ್ರಾಹ್ಮಣರು ಶುಚಿರ್ಭೂತರಾಗಿರುತ್ತಾರೆ, ಸ್ವಚ್ಛವೂ ಸರಳವೂ ಆದ ಜೀವನ ನಡೆಸುತ್ತಾರೆ. ಇನ್ನೊಂದು ವಿಶೇಷವಾದ ಮಾಹಿತಿಯನ್ನು ನೀಡುತ್ತಾನೆ. ಊಟದ ನಂತರ ಬಿಟ್ಟದ್ದನ್ನು ಇನ್ನೊಂದು ಸಲ ಬಡಿಸುವುದಿಲ್ಲ, ಅಡಿಗೆಯ ಪಾತ್ರೆಗಳನ್ನು ಒಬ್ಬರಿಂದ ಒಬ್ಬರಿಗೆ ಕೊಡುವುದಿಲ್ಲ, ಮಣ್ಣಿನಿಂದ ಅಥವಾ ಮರದಿಂದ ಮಾಡಿದ ಪಾತ್ರೆಗಳನ್ನು ಉಪಯೋಗಿಸಿದ ಮೇಲೆ ಎಸೆದು ಬಿಡುತ್ತಾರೆ. ಚಿನ್ನ, ಬೆಳ್ಳಿ, ತಾಮ್ರ ಮತ್ತು ಕಬ್ಬಿಣದ ಪಾತ್ರೆಗಳನ್ನು ಉಪಯೋಗಿಸಿ ಊಟವಾದ ಕೂಡಲೇ ಹಲ್ಲುಜ್ಜುವ ಕಡ್ಡಿಯನ್ನು ಅಗಿದು ಹಲ್ಲುಗಳನ್ನು ಶುದ್ಧಿ ಮಾಡಿ ಕೈಬಾಯಿ ತೊಳೆದುಕೊಳ್ಳುತ್ತಾರೆ. ರಾಜರಂತೂ ಸ್ನಾನ ಮಾಡುವುದಕ್ಕೆ ಹೋಗುವಾಗ ಹಾಡುಗಳನ್ನು ಹಾಡಿ ವಾದ್ಯಗಳನ್ನು ಬಾರಿಸುತ್ತಾರೆ. ದೇವರ ಪೂಜೆಗೆ ಮುಂಚೆ ಸ್ನಾನ ಮಾಡುತ್ತಾರೆ. ಹೀಗೆ ಆ ಕಾಲದ ಬಹಳಷ್ಟು ಮಾಹಿತಿಗಳನ್ನು ತನ್ನ ಕೃತಿಯಲ್ಲಿ ದಾಖಲಿಸಿದ್ದಾನೆ. ಮಕ್ಕಳ ವಿದ್ಯಾಭ್ಯಾಸದ ಕುರಿತು ಹ್ಯೂಯೆನ್ ಸಾಂಗ್ನ ಕೃತಿಯಲ್ಲಿ ಈ ರೀತಿಯ ಮಾಹಿತಿ ಇದೆ. ಮಕ್ಕಳ ವಿದ್ಯಾಭ್ಯಾಸವು ಚಿಕ್ಕಂದಿನಿಂದಲೇ ಪ್ರಾರಂಭವಾಗುತ್ತದೆ. ಮೊದಲಿಗೆ ಸಿದ್ಧಿರಸ್ತುವನ್ನು ಪ್ರಾರಂಭ ಮಾಡಿಸಿ ಆನಂತರ ಅಂದರೆ ಏಳನೆಯ ವರ್ಷದಿಂದ ಪಂಚವಿದ್ಯೆಗಳನ್ನು ಒಂದೊಂದಾಗಿ ಹೇಳಿಕೊಡುತ್ತಾರೆ. ಈ ಪಂಚವಿದ್ಯೆಗಳು ಯಾವುದೆಂದರೆ ವ್ಯಾಕರಣ, ಶಿಲ್ಪಸ್ಥಾನ ವಿದ್ಯೆ, ಚಿಕಿತ್ಸೆ ವಿದ್ಯೆ, ಹೇತುವಿದ್ಯೆ ಮತ್ತು ಆಧ್ಯಾತ್ಮ ವಿದ್ಯೆ. ಬ್ರಾಹ್ಮಣರು ಆಯುರ್ವೇದ, ಯಜುರ್ವೇದ, ಸಾಮವೇದ ಮತ್ತು ಅಥರ್ವಣ ವೇದಗಳನ್ನು ಅಭ್ಯಾಸ ಮಾಡುತ್ತಾರೆ. ಗುರುಗಳು ಈ ವೇದಗಳ ಅರ್ಥಗಳನ್ನು ತಿಳಿದುಕೊಂಡಿರುವಷ್ಟು ಸಮರ್ಥನಾಗಿರಬೇಕು. ಗುರುಗಳು ಶಿಷ್ಯರಿಗೆ ಬಹಳ ಕಷ್ಟಪಟ್ಟು ವಿದ್ಯಾದಾನ ಮಾಡುತ್ತಾರೆ. ಸೋಮಾರಿಯನ್ನು ಚುರುಕಾಗಿ ಮಾಡಿ ವಿದ್ಯೆಯನ್ನು ಪೂರೈಸುವವರೆಗೂ ಬಿಡುವುದಿಲ್ಲ. ಶಿಷ್ಯರಿಗೆ ಮೂವತ್ತು ವರ್ಷಗಳಾಗಿ ಅವನ ಮನಸ್ಸು ಸ್ಥಿಮಿತಕ್ಕೆ ಬಂದಾಗ ಅವರು ಸಂಸಾರಸ್ಥರಾಗಿ ಬಾಳುತ್ತಾರೆ. ಕ್ಷತ್ರಿಯರ ಯುದ್ಧ ವಿದ್ಯೆಯ ಬಗ್ಗೆ ಈ ರೀತಿ ಹೇಳುತ್ತಾನೆ. ಅವರು ದಂಗೆ ದರೋಡೆಗಳನ್ನು ಅಡಗಿಸಿ ದೊರೆತನ ಮಾಡುತ್ತಾರೆ. ರಾಷ್ಟ್ರದ ಕಾವಲು ಪಡೆಗೆ ಅಂದರೆ ಸೈನ್ಯಕ್ಕೆ ವೀರಾದಿ ವೀರರನ್ನ ಚುನಾಯಿಸಿಕೊಳ್ಳುತ್ತಾರೆ. ಮಕ್ಕಳು ತಂದೆಯ ವೃತ್ತಿಯನ್ನು ಅನುಸರಿಸುವುದರಿಂದ ಅವರು ಯುದ್ಧ ಕಲೆಯಲ್ಲಿ ಬಹಳ ನೈಪುಣ್ಯತೆಯನ್ನು ಪಡೆಯುತ್ತಾರೆ. ಈ ಕಾವಲು ಪಡೆ ಶಾಂತಿ ಕಾಲದಲ್ಲಿ ದೊರೆಯ ಅರಮನೆಯನ್ನು ಕಾಯುತ್ತದೆ. ಯುದ್ಧ ಕಾಲದಲ್ಲಿ ಮುಂಚೂಣಿಯಾಗಿ ಕೆಚ್ಚೆದೆಯಿಂದ ನುಗ್ಗುತ್ತದೆ. ಸೈನ್ಯದಲ್ಲಿ ನಾಲ್ಕು ಅಂಗಗಳಿವೆ: ಕಾಲ್ದಳ, ಅಶ್ವದಳ, ರಥದಳ ಮತ್ತು ಹಸ್ತಿದಳ. ಯುದ್ಧದ ಆನೆಗಳಿಗೆ ರಕ್ಷಾ ಕವಚವನ್ನು ಹೊದಿಸಿ ದಂತಗಳಿಗೆ ಚೂಪಾದ ಅಸ್ತ್ರಗಳನ್ನು ಸಿಕ್ಕಿಸುತ್ತಾರೆ. ರಥದಲ್ಲಿ ಕುಳಿತು ನಾಯಕನು ಸೈನ್ಯಕ್ಕೆ ಅಪ್ಪಣೆಯನ್ನು ಕೊಡುತ್ತಾನೆ. ಅವನ ಎಡಗಡೆ ಬಲಗಡೆ ಕುಳಿತ ಇಬ್ಬರು ರಥವನ್ನು ನಡೆಸುತ್ತಾರೆ. ರಥಕ್ಕೆ ನಾಲ್ಕು ಕುದುರೆಗಳನ್ನು ಕಟ್ಟುತ್ತಾರೆ. ಸೇನಾ ನಾಯಕನು ತನ್ನ ರಥದಲ್ಲಿ ಕುಳಿತಿರುತ್ತಾನೆ. ಅಕ್ಕಪಕ್ಕದಲ್ಲಿ ಹೆಸರಾಂತ ಯೋಧರಿರುತ್ತಾರೆ. ಅವರು ಗುರಾಣಿಗಳನ್ನು ಭರ್ಜಿಗಳನ್ನು ಹಿಡಿದು ಯುದ್ಧ ಮಾಡುತ್ತಾರೆ. ಮತ್ತೆ ಕೆಲವರು ಬಿಚ್ಚುಗತ್ತಿಗಳನ್ನು ಹಿಡಿದು ಮುನ್ನುಗ್ಗುತ್ತಾರೆ. ಇವರು ಯುದ್ಧ ಶಸ್ತ್ರಾಸ್ತ್ರಗಳಾದ ಭರ್ಜಿ, ಗುರಾಣಿ, ಬಿಲ್ಲು, ಬಾಣ, ಕತ್ತಿ, ಡೊಂಕು ಕತ್ತಿ ಇವುಗಳ ಉಪಯೋಗದಲ್ಲಿ ಪ್ರವೀಣರು. ಈ ಶಸ್ತ್ರಾಸ್ತ್ರಗಳು ಕಾಲಾಂತರದಿಂದಲೂ ಪ್ರಯೋಗದಲ್ಲಿವೆ. ಬಾದಾಮಿ ಚಾಲುಕ್ಯರ ಪ್ರಸಿದ್ಧ ದೊರೆ ಪುಲಕೇಶಿಯ ಸಾಮ್ರಾಜ್ಯ ಮತ್ತು ಅಲ್ಲಿಯ ಜನರ ಕುರಿತಾಗಿಯೂ ಕರ್ನಾಟಕದ ಜನರ ಕುರಿತಾಗಿಯೂ ಬಹಳಷ್ಟು ಮಾಹಿತಿಗಳನ್ನು ಹ್ಯೂಯೆನ್ ಸಾಂಗ್ ತನ್ನ ಕೃತಿ ಸಿಯೂಕಿಯಲ್ಲಿ ದಾಖಲಿಸಿದ್ದಾನೆ. ಅವನು ಹೇಳುವಂತೆ ಇಲ್ಲಿನ ನಿವಾಸಿಗಳು ಕೆಚ್ಚೆದೆಯವರು ಹಾಗೂ ಉಪಕಾರ ಮಾಡಿದವರನ್ನ ಸ್ಮರಿಸುತ್ತಾರೆ. ದೀನರಲ್ಲಿ ಕರುಣೆಯುಳ್ಳವರಾಗಿರುತ್ತಾರೆ. ತಮಗೆ ಅವಮಾನವಾದರೆ ಸಾವಿಗೂ ಹೆದರದೆ ಹೋರಾಡುತ್ತಾರೆ. ಇಲ್ಲಿಯ ಜನಗಳಿಗೆ ವಿದ್ಯೆಯಲ್ಲಿ ಬಹಳ ಆಸೆ, ಸಂಪ್ರದಾಯ ಮತ್ತು ಸಾಂಪ್ರದಾಯಿಕ ವಿಚಾರಗಳು ಇದೆರಡನ್ನೂ ಕೂಡ ಇವರು ಬಿಟ್ಟವರಲ್ಲ. ಬುದ್ಧ ಸಂಘಾರಾಮಗಳು, ಭಿಕ್ಷುಗಳು ಇಲ್ಲಿದ್ದಾರೆ ಎನ್ನುತ್ತಾನೆ. ಹ್ಯೂಯೆನ್ ಸಾಂಗ್ನ ಬರವಣಿಗೆಗಳಲ್ಲಿ ಅವನು ಭೇಟಿ ಮಾಡಿದ ಎಲ್ಲ ಸಾಮ್ರಾಜ್ಯಗಳ ವಿವರಣೆಗಳು ಬಹಳ ಸುಂದರವಾಗಿ ಸಿಗುತ್ತವೆ. ಮುಖ್ಯವಾಗಿ ಶಿಲಾದಿತ್ಯ ಹರ್ಷ, ಬಾದಾಮಿಯ ಚಾಲುಕ್ಯ ದೊರೆ ಪುಲಕೇಶಿ, ಕಾಂಚಿಯ ದೊರೆಯಾಗಿರುವಂತಹ ನರಸಿಂಹವರ್ಮ, ಹೀಗೆ ಸಮಕಾಲೀನ ಭಾರತದ ಮೂರು ಅತ್ಯಂತ ಶ್ರೇಷ್ಠ ರಾಜರುಗಳ ಬಗ್ಗೆ ಇವನ ಕೃತಿಗಳಲ್ಲಿ ಉಲ್ಲೇಖಗಳು ಸಿಗುತ್ತವೆ. ನಳಂದ ವಿಶ್ವವಿದ್ಯಾನಿಲಯದಲ್ಲಿ ಅವನು ಕಳೆದ ದಿನಗಳ ಬಗ್ಗೆ ವಿಸ್ತೃತವಾದ ವರದಿಗಳು ಇದರಲ್ಲಿ ಸಿಗುತ್ತವೆ. ಅವನ ಬರಹ ಬಹಳ ಸ್ಪಷ್ಟವೂ ನಿಖರವೂ ಸುಂದರ ಶೈಲಿಯಿಂದ ಕೂಡಿದೆ ಎಂದು ಹೇಳುತ್ತಾರೆ. ಈಗಲೂ ಈ ಭಾಷಾಂತರಗಳು ಚೀನಿ ಸಾಹಿತ್ಯದ ಭವ್ಯತೆಯ ಹೆಗ್ಗುರುತೆಂದು ಚೀನಿಯರು ಭಾವಿಸುತ್ತಾರೆ. ಎಪ್ಪತ್ನಾಲ್ಕು ಗ್ರಂಥಗಳ ಭಾಷಾಂತರ, ಬೇಕಾದಷ್ಟು ಚಿತ್ರಗಳ ರಚನೆ, ಅನೇಕ ಸೂತ್ರಗಳನ್ನು ತನ್ನ ಸ್ವಹಸ್ತದಿಂದ ಬರೆದಿಟ್ಟ ಗ್ರಂಥಗಳ ಪಯಣ ಮುಗಿಸಿದ ಇವನು ಕ್ರಿಸ್ತಶಕ ಆರ್ನೂರ ಅರವತ್ತ ನಾಲ್ಕನೇ ಇಸವಿಯಂದು ಇಹಲೋಕವನ್ನ ತ್ಯಜಿಸುತ್ತಾನೆ. ಅವನ ಅವಶೇಷಗಳ ಮೇಲೆ ಕಟ್ಟಿದ ಗೋಪುರವನ್ನು ಇಂದಿಗೂ ಚೀನಾದಲ್ಲಿ ಕಾಣಬಹುದು.
ಇದುವರೆಗೆ Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ಹ್ಯೂಯೆನ್ ತ್ಸಾಂಗನ ಸೀಯೂಕಿ. ಪ್ರಸ್ತುತಿ ಡಾಕ್ಟರ್ ಪ್ರಭಾತ್ ಬಲ್ನಾಡ್. ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ ಪಿಎಸ್.